ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ನಿಮಗೆಲ್ಲ ಕೂಡಲ ಸಂಗಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕೂಡಲ ಸಂಗಮದಲ್ಲಿರುವ ಬಸವ ಶರಣ ಕಲಾ ಸಂಗ್ರಹಾಲಯಕ್ಕೆ ಹೋಗೋಣ ಬನ್ನಿ. ಇದು ನಮ್ಮೂರಿಂದ 80 ಕಿಲೋಮೀಟ್ರ್ ಆಗುತ್ತೆ. ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಸಮ್ಮರ್ ಹಾಲಿಡೇಸಲ್ಲಿ ನಾನು ಹೋಗಿದ್ದೆ. ಕೂಡಲ ಸಂಗಮ ಬಂದುಬಿಟ್ಟು ಹುನಗುಂದ ತಾಲೂಕದಲ್ಲಿದೆ, ಬಾಗಲಕೋಟೆ ಡಿಸ್ಟಿಕ್ದಲ್ಲಿ. ಇದು ಕೂಡಲ ಸಂಗಮದ ತುಂಬ ಒನ್ ಡೇ ಅಂತೂ ಸಾಲಲ್ಲ ಇದು. ನಾವು ಬೆಳಿಗ್ಗೆ ಬೇಗ ಹೋದರೆ ಫುಲ್ ಡೇ ಆಗುತ್ತೆ. ಬಟ್ ನಾನು ಹೋಗಿದ್ದು 2:30-3 ಗಂಟೆಗೆ. ಹೀಗಾಗ್ಬಿಟ್ಟು ಬರೀ ಮ್ಯೂಸಿಯಮ್ಮು ಮತ್ತು ಮಕ್ಕಳಿಗೆ ಇದು ವಚನ ಸಂಗ್ರಹಾಲಯ ಮತ್ತು ದೇವಸ್ಥಾನ ಇಷ್ಟೇ ತೋರಿಸ್ಕೊಂಬಂದೆ. ನೆಕ್ಸ್ಟ್ ವಿಡಿಯೋದಲ್ಲಿ ದೇವಸ್ಥಾನದ ವಿಡಿಯೋ ಕೂಡ ನಾನು ಹಾಕ್ತೀನಿ. ಇದು ಬಂದುಬಿಟ್ಟು ನೋಡಿ, ಎಂಟ್ರೆನ್ಸ್ ಫೀ 30 ರೂಪಾಯಿ ಮಾಡಿದ್ದಾರೆ. ಪರ್ ಪರ್ಸನ್ಗೆ 30 ರುಪೀಸು. ಚಿಕ್ಕ ಮಕ್ಕಳಿಗೆ ಇಲ್ಲ, 10 ಇಯರ್ಸು ಮೇಲಿನವ್ರಿಗೆ ಇಷ್ಟೇ ಟಿಕೆಟ್ ಇದೆ ಎಂಟ್ರೆನ್ಸ್ ಫೀ. ಅವರು ಇಲ್ಲಿ ನೋಡಿ, ಗಾರ್ಡನ್ ಎಷ್ಟು ಗ್ರೀನ್ ಗ್ರೀನ್ ಆಗಿದೆ. ಈ ಕೂಡಲ ಸಂಗಮವು ಕೃಷ್ಣ ಮತ್ತು ಮಲಪ್ರಭಾ ದಂಡೆ ಒಳಗಡೆ ಎರಡೂ ಸೇರಿದ್ದಕ್ಕೆ, ಸಂಗಮವಾಗಿದ್ದಕ್ಕೆ ಕೂಡಲ ಸಂಗಮ ಅಂತ ಹೆಸರು ಬಂದಿದೆ. ತೀರದಲ್ಲಿದೆಯಲ್ಲ, ಹೀಗಾಗ್ಬಿಟ್ಟು ನೀರಿಗೇನು ಇವ್ರಿಗೆ ಕಡಿಮೆ ಇಲ್ಲ. ಹೋದ ತಕ್ಷಣ ನಮ್ಮ ಸಿದ್ದೇಶ್ವರ ಸ್ವಾಮಿಗಳದು ಸ್ಟ್ಯಾಚು ಮಾಡಿಟ್ಟಿದ್ದಾರೆ. ಹಾಗೆಯೇ ಒಳಗಡೆ ಹೋಗ್ಬಿಟ್ರೆ ವಚನ ಮತ್ತು ಬಸವಣ್ಣವರು ಎಲ್ಲಿ ಕೂತ್ಕೊಂಡು ವಚನ ಹೇಳ್ತಾ ಇದ್ರು ಎಲ್ಲರಿಗೂ. ನೋಡಿ, ಸಿದ್ದೇಶ್ವರ ಅಪ್ಪ ಅವ್ರದ್ದು ಸ್ಟ್ಯಾಚು ಹೋದ ತಕ್ಷಣವೇ ಇಟ್ಟಿದ್ದಾರೆ. ನಾನು ಕೈ ಮುಗಿದು ಅಲ್ಲೊಂದು ಫೋಟೋ ತಗೊಂಡು ಒಳಗಡೆ ಹೋದೆ. ಆ ಮಕ್ಕಳಿಗೆ ಈ ಥರದ್ದು ಕೂಡ ಮಕ್ಕಳನ್ನ ಕರ್ಕೊಂಡು ಬೇಸಿಗೆ ರಜೆದಲ್ಲಿ ಊರ ಕಡೆ ಹೋದರೆ ನಮ್ಮ ಕಡೆ ಜಾಸ್ತಿ ಏನೇನಿದೆಯಲ್ಲ ಪ್ರಸಿದ್ಧ ಅದನ್ನೆಲ್ಲ ನಾನು ತೋರಿಸ್ಕೊಂಡು ಬರ್ತಾ ಇರ್ತೀನಿ ಮಕ್ಕಳಿಗೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ನೋಡಿ, ಇಷ್ಟು ಜನ ಎಲ್ಲ ಕೂತ್ಕೊಂಡ್ಬಿಟ್ಟು ಬಸವಣ್ಣವರು, ಅಕ್ಕ ಮಹಾದೇವಿ ಅವರು ಋಷಿಗಳು ಕುಂತ್ಕೊಂಡಿದ್ದಾರೆ. ಅವ್ರದ್ದು ಇವರೆಲ್ಲ ಅನುಭವ ಮಂಟಪದಲ್ಲಿ ಇಲ್ಲಿ ಕೇಳ್ತಾ ಇದ್ದಾರಂತೆ. ಆ್ಯಕ್ಚುಲಿ ನಾನು ಗೈಡ್ ತೊಗೋಬೇಕಂತ ಮಾಡಿದ್ದೆ, ಅವತ್ತು ಯಾರೂ ಗೈಡ್ ಇರಲಿಲ್ಲ. ಇದ್ರ ಬಗ್ಗೆ ನನಗೆ ಅಷ್ಟು ಜಾಸ್ತಿ ಗೊತ್ತಿರಲಿಲ್ಲ. ಅದಕ್ಕೆ ನಾನು ನಿಮಗೆ ಇದ್ರ ಬಗ್ಗೆ ಜಾಸ್ತಿ ತಪ್ಪು ಮಾಹಿತಿ ಕೊಡೋಕ್ಕಾಗಲ್ಲ. ನೀವು ಯಾರಾದರೂ ಕೂಡಲ ಸಂಗಮಕ್ಕೆ ಹತ್ತಿರದವರು, ಬಾಗಲಕೋಟೆ ಬಿಜಾಪುರವ್ರು ಹೋಗಿದ್ರೆ, ಇದ್ರ ಬಗ್ಗೆ ಗೊತ್ತಿದ್ದರೆ ನನಗೆ ಕಮೆಂಟ್ಸಲ್ಲಿ ಹೇಳಿ. ಅವ್ರ ಫೋಟೋಸು ಮತ್ತು ಬಸವಣ್ಣವ್ರ ಜೊತೆ ಯಾರ್ಯಾರು ಇದ್ರಲ್ಲ ಅದು ಎಲ್ಲ ಹಾಕಿದ್ದಾರೆ. ಇಲ್ಲಿ ಬಸವಣ್ಣವರ ವಚನ ಮಾತ್ರ ಹಾಕಿಲ್ಲ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಅವ್ರವ್ರ ಜೊತೆ ಯಾರ್ಯಾರು 12 ಶತಮಾನದಲ್ಲಿ ಇದ್ರಲ್ಲ ಅವ್ರ ವಚನ ಎಲ್ಲ ಹಾಕಿದ್ದಾರೆ. ಇಂಗ್ಲೀಷ್ನಲ್ಲಿನೂ ಬರೆದಿದ್ದಾರೆ, ಕನ್ನಡದಲ್ಲಿನೂ ಬರೆದಿದ್ದಾರೆ. ಇದೆಲ್ಲ ನೋಡಿ ನನ್ನ ಮಕ್ಕಳು ತುಂಬ ಖುಷಿಪಟ್ಟು ಎಂಜಾಯ್ ಮಾಡಿದರು, ಅಮ್ಮ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಬಸವಣ್ಣವರದ್ದು ನಾನು ಹುಟ್ಟಿದ ಊರಾಗಿರೋದಕ್ಕಿಂತ ಅದಕ್ಕೆ ನಾನು ಮಕ್ಕಳಿಗೆ ಬಸವಣ್ಣವ್ರದ್ದು ಏನಾರ ಇದ್ರೂ ಕೂಡ.
ಎಲ್ಲ ಪೇಂಟಿಂಗ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ವಚನಗಳು, ಬಸವಣ್ಣರ ವಚನಗಳು ಈ ತರ ಮಾಡಿ ಇದು ನೋಡಿ, ಇದೆಲ್ಲ ಅನುಭವ ಮಂಟಪದ ಒಳಗಡೆ ಎಷ್ಟು ಚೆನ್ನಾಗಿ
ನೋಡಿ, ಹಳ್ಳಿ ಒಳಗಡೆ ಇರುತ್ತಲ್ಲ ಮನೆಗಳು, ಆ ಥರ ಇಲ್ಲೆಲ್ಲ ಸ್ಟ್ಯಾಚು ಮಾಡಿದ್ದಾರೆ. ಯಾವ ಥರ ಮಕ್ಕಳಿಗೆ ಹಾಲು ಕುಡಿಸೋದಾಯಿತು, ಮತ್ತು ಒಲೆ ಹಚ್ಚಿಬಿಟ್ಟು ಅಡುಗೆ ಮಾಡೋದು, ಈ ಥರ ಬಸವಣ್ಣವರು ಎಲ್ಲೆಲ್ಲಿ ಹೋಗಿದ್ದಾರಲ್ಲ ಅದನ್ನೆಲ್ಲ ಈ ವಸ್ತು ಸಂಗ್ರಹಾಲಯನ ಅಂತ ಹೇಳಬಹುದು. ಅದರಲ್ಲಿ ಫೋಟೋ ಮುಖಾಂತರ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿ ಒಳಗೆ ಪಂಚಾಯತಿ ಅಂತಾರಲ್ಲ, ಅವಾಗೆಲ್ಲ ಪಂಚಾಯತಿ ಅಂತ ಇರ್ತೈತಲ್ಲ, ಆ ಥರ ಅವರು 12ನೇ ಶತಮಾನದಲ್ಲಿನೇ ಈ ಥರ ಮಾಡಿಬಿಟ್ಟು ಜಾತಿ ಮತ ಅಂತ ಏನೂ ಭೇದ ಭಾವನೆ ಇರಲಾರನೇ ಅವರು ಬಸವಣ್ಣವರು ಮಾಡಿದರು. ಇದು ನೋಡಿ ಫುಲ್ಲು ವಟಾರು ಮತ್ತು ಗುಡಿಸಲು, ಈ ಥರ ರೈತರು ಹೆಂಗೆ ಹೊಲಕ್ಕೆ ಹೋಗೋದು ಎಲ್ಲ, ಬಸವಣ್ಣವ್ರು ಏನನ್ನ ಕೊಡೋದು ಎಲ್ಲ ತುಂಬ ಚೆನ್ನಾಗಿ ನೀಟು, ಹಾಗೆಯೇ ಕೂಡ ಕ್ಲೀನ್ ಕೂಡ ತುಂಬ ಮೇಂಟೆನ್ಸ್ ಮಾಡಿದ್ದಾರೆ. ಎಂಟ್ರೆನ್ಸ್ ಫೀ ಮಾಡಿದ್ದಕ್ಕೆ ತುಂಬ ಒಳ್ಳೆಯದಾಯಿತು. ಇಲ್ಲಪ್ಪ ಅಂದರೆ ಎಂಟ್ರೆನ್ಸ್ ಫೀ ಇಲ್ಲ ಅಂದರೆ ತುಂಬಾ ಎಲ್ಲರೂ ಹೋಗಿಬಿಟ್ಟು ಗಲೀಜು ಮಾಡ್ತಾ ಇರ್ತಾರೆ. ಈಗ ತುಂಬ ಮೇಂಟೆನ್ಸ್ ಮಾಡೋಕ್ಕಾರ ಅಟ್ಲೀಸ್ಟ್ ನಾವು ಎಂಟ್ರೆನ್ಸ್ ಫೀ 30 ರುಪೀಸ್ ಕೊಟ್ಟು ಹೋಗ್ಬೋದು. ನೋಡಿ ಎಷ್ಟು ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಟಿದ್ದಾರೆ. ಈ ದೃಶ್ಯ ನೋಡಿ, ಬಸವಣ್ಣವರು ಶಾಂತವಾಗಿ ಹುಲ್ ಮೇಲೆ ಕೂತ್ಕೊಂಡು ಲಿಂಗ ಪೂಜೆ ಮಾಡ್ಕೋತಾ ಇದ್ದಾರೆ. ಎದುರುಗಡೆ ಈಶ್ವರ ಲಿಂಗ ಇದೆ. ಅವರು ಅನುಭವ ಮಂಟಪದಲ್ಲಿ ಈ ಥರ, ಆಮೇಲೆ ಕೆಳಗಡೆನೆ ನೀರಿತ್ತಂತೆ. ಇದು ಕೂಡಲ ಸಂಗಮದಲ್ಲಿ ಏನು ದೇವಸ್ಥಾನದಲ್ಲಿ ಇದೆಯಲ್ಲ ಆ ಥರನೇ ಇದು ದೇವರು ಮಾಡಿಬಿಟ್ಟು ಇಲ್ಲಿ ನಿಂಗೆ ಪೂಜೆ ಮಾಡ್ಕೋತಾ ಇದ್ದಾರೆ. ಇದು ಬಂದ್ಬಿಟ್ಟು ಈಗ ನಾವು ಹೋದಾಗೆ ನೀರು ಇರಲಿಲ್ಲ. ನಮ್ಮಮ್ಮ ಹೇಳ್ತಾ ಇದ್ರು, ಒಂದ್ಸಲ ಬಂದಿದ್ರಂತೆ, ತುಂಬ ಚೆನ್ನಾಗಿ ನೀರಿತ್ತಮ್ಮ ಇಲ್ಲಿ ಅಂತ ಹೇಳ್ತಾ ಇದ್ರು. ಬಟ್ ನಾವು ಹೋದಾಗ ಇರಲಿಲ್ಲ. ನನಗೆಲ್ಲ ಈ ಥರ ಎಲ್ಲ ನೋಡಿಬಿಟ್ಟು ತುಂಬ ಅಂದರೆ ತುಂಬ ಖುಷಿ ಆಯಿತು. ನೀವು ಕೂಡ ಒಂದ್ಸಲ ಕೂಡಲ ಸಂಗಮಕ್ಕೆ ಹೋಗಿ ಬನ್ನಿ. ಅದರಲ್ಲಿನೂ ಈ ವಸ್ತು ಸಂಗ್ರಹಾಲಯ ಕೂಡಲ ಸಂಗಮಕ್ಕೆ ಹೋಗಿ ಭೇಟಿ ಕೊಟ್ಟೇ ಕೊಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡಿಲ್ಲ ಅಂದರೆ ಈಗಲೇ ಹೋಗ್ಬಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ ಒತ್ತಿ, ಯಾಕಂದರೆ ನಾನು ನೆಕ್ಸ್ಟ್ ವಿಡಿಯೋ ಯಾವ್ದು ಹಾಕ್ತೀನಿ ಅಂತ ನೀವು ನೋಟಿಫಿಕೇಷನ್ ಬರುತ್ತೆ. ನಾವು ಅಲ್ಲಿ ಎಲ್ಲ ನೋಡ್ಕೊಂಡ್ಬಿಟ್ಟು ಅಲ್ಲಿಂದನೇ 2 ಕಿಲೋಮೀಟ್ರ್ ಆಗುತ್ತೆ ಕೂಡಲ ಸಂಗಮ ದೇವಸ್ಥಾನಕ್ಕೆ ಹೊರಟಿವಿ. ಇನ್ನು ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.